ಇಡೀ ರಾಜ್ಯಕ್ಕೆ ಹೃದಯ ಭಾಗ ಬೆಂಗಳೂರು. ಮನುಷ್ಯನಿಗೆ ಹೆಂಗೆ ಹೃದಯ ಇಂಪಾರ್ಟೆಂಟ್, ಹಂಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜನತೆ ಕೂಡ ಬೆಂಗಳೂರು ಬಹಳ ಇಂಪಾರ್ಟೆಂಟ್. ಆ ದೃಷ್ಟಿಯಿಂದ ಈ ರಾಜ್ಯದ ಎಲ್ಲ ಜನರು ಕೂಡ ನಿಮ್ಮ ಕೇಂದ್ರ ಸ್ಥಳವಾದಂತಹ ಬೆಂಗಳೂರಿನ ಪರಿಚಯ ಮಾಡುವಂತ ಕೆಲಸ ನಮ್ಮ ಹೊಸ ಪೀಳಿಗೆಗೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಮಕ್ಕಳಲ್ಲೂ ಕೂಡ ಕೆಂಪೇಗೌಡರ ಬಗ್ಗೆ ಅವರ ಆಚಾರಗಳು, ಅವರ ವಿಚಾರಗಳು, ಅವತ್ತಿನ ಕಾಲದಲ್ಲಿ ಅವ್ರು ಕಟ್ಟಂತ ಅನೇಕ ಸಾಮಾಜಿಕ ಕಾರ್ಯಗಳು, ಇವೆಲ್ಲ ಕೂಡ ಅವರ ತ್ಯಾಗ ಮನೋಭಾವ, ಆ ಕುಟುಂಬದವರು ಮಾಡುವಂಥದ್ದು, ಇದು ಯಾಕೆ ಬೆಂಗಳೂರಿನ ಇಲ್ಲಿ ಆಯ್ಕೆ ಮಾಡಿದ್ರು, ಯಾವ ರೀತಿ ಯಾವ ವರ್ತಕರಿಗೆ ಎಲ್ಲೆಲ್ಲಿ ಅವರು ಜಾಗವನ್ನ ಹೆಂಗೆ ಒದಗಿಸ್ಕೊಟ್ರು, ಇವೆಲ್ಲ ಕೂಡ ಮುಂದಿನ ಪ್ಲಾನರ್ಸ್ಗೆ, ಮುಂದಿನ ಇಂಜಿನಿಯರ್ಸ್ಗಳಿಗೆ ಅದೊಂದು ಮಾರ್ಗದರ್ಶನ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ವರ್ಗದವರು ಕೂಡ ಇದಕ್ಕೆ ಪ್ರಚಾರ ಸಿಕ್ಕಿ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಮಕ್ಕಳಲ್ಲಿ ಮೂಡ್ಸಕ್ಕೆ. ಆಮೇಲೆ ನಾನು ನಮ್ಮ ಪ್ರೈಮರಿ ಎಜುಕೇಶನ್ ಮಿನಿಸ್ಟರ್ಗೆ ನಾನು ಸಲಹೆ ಕೊಡುತ್ತಿದ್ದೇನೆ. ಒಂದು ಪಾಠ್ಯ ಪುಸ್ತಕದಲ್ಲಿ ಇದು ಒಂದು ಸ್ಮಾಲ್ ಸಬ್ಜೆಕ್ಟ್ ಅನ್ನ ಇಡಬೇಕು ಅಂತೇಳಿ ನಾನು ಶಿಫಾರಸು ಮಾಡಲಿಕ್ಕೆ ನಾನು ಮಾರ್ಗದರ್ಶನವನ್ನ ಕೊಡ್ತೇನೆ. ಸೊ ಕೃಷ್ಣ ಬೈರೇಗೌಡರು ಈಗಾಗಲೇ ಏರ್ಪೋರ್ಟ್ ಅದನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಒಂದು ಮೂರು ತಿಂಗಳಲ್ಲಿ ಅಲ್ಲಿ ಏನು ಒಂದು ಏರ್ಪೋರ್ಟ್ ಅಲ್ಲಿ ಕೆಂಪೇಗೌಡರು ಒಂದು ದೊಡ್ಡ ಮೂರ್ತಿ ಆಗಿದೆ, ಆ ಸುತ್ತಮುತ್ತಲು ಕಂಪ್ಲೀಟ್ ಮಾಡುವಂತ ವ್ಯವಸ್ಥೆನ ಆ ಥೀಮ್ ಪಾರ್ಕ್ ಅಂತ ಏನಲ್ಲಿ ಘೋಷಣೆ ಆಗಿತ್ತು ಅದ್ರ ಬಗ್ಗೆ ಈಗಾಗಲೇ ಮುಂದುವರಿಸ್ತಾ ಇದ್ದಾರೆ. ಇಷ್ಟು ತೀರ್ಮಾನಗಳನ್ನ ಈಗ ನಾವು ಮಾಡಿದ್ದೇವೆ. ಸೊ ಎಲ್ಲರೂ ಕೂಡ ಅವ್ರು ಯಾರು ಬರ್ಬೇಕು ಅವರೆಲ್ಲ ಕರ್ಕೊಂಡು ಬರ್ತಾರೆ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿದ್ದೇವೆ. ಸಾಯಂಕಾಲ ಕಾರ್ಯಕ್ರಮದ ಬಗ್ಗೆ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ಇನ್ನೊಂದಿನ ನಿಮ್ಗೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ.
ಸರ್
ಸರ್, ಹಿಂದೆ ಥೀಮ್ ಪಾರ್ಕ್ ಸರ್,
ಬಿಜೆಪಿ ಕಾಲದಲ್ಲಿ ಉದ್ಘಾಟನೆ ಆಗಿದೆ ಅಲ್ವಾ ಸರ್ ಅದು?
ಈವ್ನಿಂಗ್ ಇದ್ದು ಸಾಯಂಕಾಲದ್ದೇನು ಥೀಮ್ ಪಾರ್ಕ್ ಇದು ಸರ್, ಕಲ್ಚರಲ್ ಪ್ರೋಗ್ರಾಮ್
ನೋಡಪ್ಪ, ಬರೀ ಒಂದು ಮೂರ್ತಿ ನಿಲ್ಲಿಸ್ಬಿಟ್ಟು ದುಡ್ಡು ಕೊಟ್ಟಿಲ್ಲ, ಬಿಲ್ಲು ಕೊಟ್ಟಿಲ್ಲ, ಕಾಂಟ್ರಾಕ್ಟ್ ಅರ್ಧಕ್ಕೆ ಕೊಟ್ಬಿಟ್ಟು ಹೊರಟೋಗಿದ್ದ. ಗೌರ್ಮೆಂಟ್ ಮಾಡಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ನಿಲ್ಲಿಸಿ ಸ್ಕೂಲ್ ಮಕ್ಕಳು ಕರೆಸಿ ಒಂದು ಆರ್ಡರ್ ಮಾಡಿ ಮಾಡ್ಬಿಟ್ರು. ಈಗ ನಾನು ಇದನ್ನ ಚರ್ಚೆ ಮಾಡಕ್ ತಯಾರಿಲ್ಲ, ಆಯ್ತಾ? ಈಗ ನಾನು ಯಾರನ್ನೋ ಬೇರೆ ಫೈಟಿಂಗು ಪಾರ್ಟು ಕೆಲಸಕ್ಕೆ ಇದಕ್ಕೆಲ್ಲ I don't want to deviate this important press briefing. ಅದನ್ನ ನಾವು ಮುಂದುವರಿಸ್ತೀವಿ ಬಿಡಿ.
ಸರ್, ಈಗ sir theme park sir theme park ಕಾರ್ಯಕ್ರಮ ಬಿಜೆಪಿ ಸರ್ಕಾರ ಅವಧಿಯಾದಂತಹ ಪ್ಲಾನ್ ಅನ್ನ ಮುಂದುವರಿಸಿದ್ರೆ ಅಥವಾ ಬದಲಾವಣೆ ಮಾಡ್ತಾ ಇದ್ದಾರೆ.
sir evening evening program ಏನದು cultural program sir?
ಕೃಷ್ಣ ಬೈರೇಗೌಡರು ಬರ್ಬೇಕು.
ಅನುದಾನ ಸರ್, ಅನುದಾನ
ಸರ್, ಬಿಜೆಪಿ ಅವರು ಅನುದಾನ ಇಟ್ಟಿರ್ಲಿಲ್ಲ ಸರ್ ಥೀಮ್ ಪಾರ್ಕ್.
ಹಣಕಾಸು ಸ್ವಲ್ಪ.
ಆದ್ರೆ ನಾನು ಕೃಷ್ಣ ಹೇಳ್ತಾರೆ ಮಾಡ್ತಾರೆ ಕೇಳಿ.
ಸರ್ ಸರ್ ಈಗ ಈ ಅಸೆಂಬ್ಲಿ ಸೆಗ್ಮೆಂಟ್ಗೆಲ್ಲ ಈಗ ಅಮೌಂಟ್ ಏನಾದ್ರು ಜಾಸ್ತಿ ಮಾಡ್ತೀರಾ?
ಚುನಾವಣೆ ನಂತರ ಕೊರಾಪುರಲ್ಲಿ ಮಾಡಿದ್ರ ಅಂತ
ಸೆಲೆಬ್ರೇಷನ್ ಒಂದ್ ಲಕ್ಷದಿಂದ ಲಾಸ್ಟ್ ಇಯರ್ ಗಿಂತ
ಪ್ರಾಧಿಕಾರದಿಂದ ಕೊಡ್ತೀರಾ ಅಥವಾ ಸರ್ಕಾರದಿಂದ ಕೊಡ್ತೀರಾ ಸರ್?
ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲೂ ಈ ಕಾರ್ಯಕ್ರಮನ ಮಾಡಲಿಕ್ಕೆ ಜವಾಬ್ದಾರಿಯನ್ನು ವಹಿಸ್ತೇವೆ.
ಅಮೌಂಟ್ ಎಷ್ಟು ಕೊಡ್ತೀರಾ? ಅಮೌಂಟ್
ಲಕ್ಷ
ಈ ಒಂದ್ ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ. ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ ಒಂದೊಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ.
ಕಳೆದ ಬಾರಿ ದೆಹಲಿಯಲ್ಲಿ ಕೆಂಪೇಗೌಡ ಪ್ರತಿಮೆ ಸರ್, ದೆಹಲಿಯಲ್ಲಿ ಕೆಂಪೇಗೌಡ ಪ್ರತಿಮೆ ಮಾಡೋದು ಕಳೆದ ಬಾರಿ ಚರ್ಚೆ ಆಗಿತ್ತು ಸರ್. ಸರ್, ಕಳೆದ ಬಾರಿ ಕೆಂಪೇಗೌಡ ಜಯಂತಿ ಟೈಮಲ್ಲಿ ದೆಹಲಿಯಲ್ಲಿ ಪ್ರತಿಮೆ ಮಾಡೋದ್ರ ಬಗ್ಗೆ ಚರ್ಚೆ ಆಗಿತ್ತು. ಆ ಬಗ್ಗೆ ಪ್ರಪೋಸಲ್ಸ್ ಇದೆ.
ನೋಡೋಣ, ಅದನ್ನ ಡೆಲ್ಲಿ ಚೀಫ್ ಮಿನಿಸ್ಟರ್ಗೆ ಪ್ರೈಮ್ ಮಿನಿಸ್ಟರ್ ಬರಬೇಕು. ಅಲ್ಲೋಗಿ ನಾವು ಎತ್ಕೊಂಡು ಅಲ್ಲಿ ಹಾಕಕ್ಕಾಗಲ್ಲ. ನಮ್ಮ ಎಂ ಪಿಗಳಿಗೆಲ್ಲ ರಿಕ್ವೆಸ್ಟ್ ಮಾಡ್ತೀವಿ.
ಸರ್, ಮೆಟ್ರೋಗೆ ಕೆಂಪೇಗೌಡರ ಹೆಸರು ಇಡಬೇಕು ಅನ್ನೋ ಒತ್ತಾಯ ಇದೆ.
ನಮ್ಮ ಮೆಟ್ರೋ ನಮ್ಮ ಬೆಂಗಳೂರು, ನಿಮ್ಮ ಮೆಟ್ರೋ ನಿಮ್ಮ ಬೆಂಗಳೂರು.
ಮೆಟ್ರೋ ಇದೆಯಲ್ಲ ಇಲ್ಲಿ ನಾಡಪ್ರಭು ಕೆಂಪೇಗೌಡ ಮೆಟ್ರೋ ಸ್ಟೇಷನ್ ಅಂತ ಇದೆಯಲ್ಲ.
ಇಲ್ಲ, ಟೋಟಲ್ ನಮ್ಮ ಮೆಟ್ರೋ.